ಇಲ್ಲೇನು ರೊಟ್ಟಿ ಇದೆಯಲ್ಲ, ಇದು ಮಠದ ರೊಟ್ಟಿ.
ಹಾಂ ರೀ. ಹಾಂ ರೀ.
ಇಂಥ ಗೋಡನ್ ನಾಲ್ಕೈದು ಇದಾವು.
ಹಾಂ ಹಾಂ.
ಆಲ್ರೆಡಿ ಹಿಂದೊಂದು ಗೋಡನ್ ಖಾಲಿ ಆಗೈತಿ, ಇದು ನೆಕ್ಸ್ಟ್ ಗೋಡನ್. ಇಲ್ಲಿಂದ ರೊಟ್ಟಿ ಹೋಗ್ಬೇಕಾದ್ರೆ ಇಲ್ಲಿದಾರಲ್ಲ ಇವರೆಲ್ಲ ನಮ್ಮ ಮಠದವ್ರು,
ಹಾಂ ಹಾಂ.
ಹಾಂ ರೀ.
ನಮ್ಮ ಏನು ಗವಿಸಿದ್ದೇಶ್ವರ ಮಠದವ್ರು ಐತಲ್ಲ ಅವರು ಇಲ್ಲಿ ರೊಟ್ಟಿ ಒಟ್ಟೋದ್ರಿಂದ ಹಿಡಿದು ರೊಟ್ಟಿ ಖಾಲಿ ಆಗೋವರೆಗೂ ಮೇಂಟೆನೆನ್ಸ್ ಇವ್ರದೇ.
ಎಲ್ಲ ಇರ್ತದೆ.
ಇವ್ರು ಯಾರು ಹೊರಗಡೆ ಹೋಗಂಗಿಲ್ಲ, ಊಟಕ್ಕಷ್ಟೇ ಹೋಗೋದು, ವಾಪಸ್ ಬರೋದು ಇಲ್ಲೇ ಇರೋದು.
ಹಾಂ ಹಾಂ. ಬರೋದು ಮತ್ತು ಇಲ್ಲಿ ಎಲ್ಲಿ ಎಲ್ಲಿ ತನಕ ಎಷ್ಟು ರೊಟ್ಟಿ ಬಂದಿರ್ಬೋದು?
ಇಲ್ಲಿಂದ ರೊಟ್ಟಿ ಕಳ್ಸೋದು ಇವರೇ. ಹದಿನಾಲ್ಕು ಲಕ್ಷ ರೊಟ್ಟಿ ಖಾಲಿ ಆಗಿರೋದ ಬಂದಿರೋದ.
ಹದಿನಾಲ್ಕು.
ಇಲ್ಲಿದಲ್ಲ ಈ ತರ ಒತ್ತಿ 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 ರೊಟ್ಟಿ ಅದಾವ.
ಹಾಂ ಹಾಂ ಹಾಂ.
ಹ್ಮ್
ಈ ಕೋಣೆಯಲ್ಲಿ ಮಾತ್ರ ಬಂದಿರೋದು ಇಪ್ಪತ್ತು ಲಕ್ಷ ತನಕ ಬಂದಿದೆ, ಬರೀ ಈ ಕೋಣೆದು ಲೆಕ್ಕ ಮಾತ್ರ.
ಅಲ್ಲಿ ಇನ್ನೊಂದು ಕೋಣೆ ಇತ್ತು, ಆಲ್ರೆಡಿ ಖಾಲಿ ಆಗಿತ್ತಲ್ಲ ಅದು. ಎರಡು ಕೋ ಎರಡು ಕೋಣೆ ಸೇರಿ,
ಎರಡು ಕೋಣೆ ಎಲ್ಲ
ಎರಡು
ಆ ಎರಡು ಕೋಣೆ ಸೇರಿ
ಸೇರಿ
ಕೋಣೆ ಸೇರಿ ಇಪ್ಪತ್ತು ಲಕ್ಷ.
ಇಪ್ಪತ್ತು ಲಕ್ಷ.
ಒಟ್ಟು ಇಪ್ಪತ್ತು ಲಕ್ಷ ಬಂದ.
ಈಗ ಇದು ಹಬ್ಬ ಅಂದ್ರೆ ಇನ್ನೊಂದು ದಿನ ಆದ್ರೆ ಖಾಲಿ ಆದ್ರೆ ಆಗ್ಬೋದು.
ಹಾಂ ಹಾಂ.
ಹಾಂ.
ಇನ್ನೂ ಒಂದು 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 ಎರಡು ದಿನದಲ್ಲಿ ಖಾಲಿ ಆಗುತ್ತೆ, ಇನ್ನೆರಡು ದಿನದ ಖಾಲಿ ಆಗುತ್ತೆ.
ಒಟ್ಟಿನಲ್ಲಿ ಮೂರ್ನಾಲ್ಕು ದಿನದಲ್ಲಿ ಇಡೀ ಇದೆಲ್ಲ ಗೋಡನ್ ಖಾಲಿ ಆಗುತ್ತೆ.
ಒಂದು ಕೋಣೆ ಎಲ್ಲ ಖಾಲಿ ಆಗತ್ತೆ.
ನೆಕ್ಸ್ಟ್ ಇನ್ನೊಂದು ಗೋಡನ್ ಮತ್ತೆ ಬರ್ತಾವ ಇಲ್ಲಿ.
ಹಾಂ ಹಾಂ ಹಾಂ.
ಮತ್ತೆ ನಮ್ದು ಏನ್ ಮಠದ ಟ್ಯಾಕ್ಟ್ರಿ ಐತಲ್ಲ,
ಹಾಂ.
ಹಾಂ, ಟ್ಯಾಕ್ಟ್ರು.
ಹೋಗ ಬಾ ನಿಂದ್ರಲಿ.
ಬರ್ರಿ ಬರ್ರಿ.
ಗಾಂಧಿ ಬಾ ಬಾ ಬೇ ಇಲ್ಲಿ ಬಾ ನಿಂದ್ರ ಬಾ ಬಾಮ.
ಯಾರು ನಿಂತಾರೆ? ನಿಂತು ಬಿಡ್ರಿ ಒಂದ್ಸಲ.
ಅವ್ರು ಯೂಟ್ಯೂಬರ್ಸ್ ಬಾ, ಯೂಟ್ಯೂಬ್ ಅಲ್ಲಿ ಇರ್ತಿ ಅಲ್ದಾನೆ. ಈ ಪ್ರತಿದಿನ ಏನ್ ಸೇವೆ ಮಾಡ್ತಾರ ಅವರಲ್ಲಿ ಒಂದ್ ನಾಲ್ಕೈದು ಜನ ಇಲ್ಲಿ ಇದ್ದೇ ಇರ್ತಾರೆ
ಹಾಂ ರೀ.
ಹೌದು.
ಕಂಪಲ್ಸರಿ. ಇವರು ಇವತ್ತಿನ ಸೇವೆ ಮಾಡೋರು ಇವರು, ಇವ್ರು ನಾಲ್ಕು ಜನ
ಹಾಂ ರೀ.
ಹಾಂ ಹಾಂ.
ಅವರು ನಮ್ಮ ಮಠದವ್ರು. ಇವರು ತಗೊಂಡೋಗೋದು, ಅವ್ರು ಇಲ್ಲಿಂದ ತುಂಬಿ ಕಳ್ಸೋದು.
ಹಾಂ ಹಾಂ ಹಾಂ.
ಹ್ಮ್ ಈ ತರ ಚೀಲದಲ್ಲಿ ಹೋಗ್ತಾವ.
ಹಾಂ, ಐತೆ.
ಇದು ಇಲ್ಲಿ ಬರ್ರಿ, ಇನ್ನೊಂದು ತೋರಿಸ್ತೀನಿ. ಏ ಒಂದ್ ಸೆಕೆಂಡ್ ಸೈಡ್ ಸರ್ಲೆ, ಒಂದ್ ಸೆಕೆಂಡ್ ಬರ್ರಿ
ಇದು ಕೇವಲ ಮಹಾದಾಸೋಹವಲ್ಲ, ಇದು ಕೇವಲ
ಇಲ್ಲಿ ಒಳ ಬನ್ನಿ. ಮಠ ಇಷ್ಟು ದೊಡ್ಡದಾಗಿ ಏನು ಪ್ರಸಾದ ನಡೀತಿದೆ, ಇಷ್ಟು ಏನು ಫಂಕ್ಷನ್ ನಡೀತಿದೆ, ಎಲ್ಲದೂ ಕೂಡ ಸಿ ಸಿ ಟಿ ವಿ ಆವರಣದಲ್ಲಿದೆ.
ಅನ್ನವಲ್ಲ, ಕೇವಲ ಪ್ರಸಾದವಲ್ಲ, ಸಂಪೂರ್ಣವಾಗಿರುವಂತ ಶಕ್ತಿ, ಅದಮ್ಯ ಶಕ್ತಿ.
ಇಲ್ಲಿ ಯಾವುದು ಕೂಡ ಎಲ್ಲೂ ಏನೂ ಆಗಲ್ಲ.
ಅಕ್ಷರ ಜೊತೆಗೆ ಅನ್ನದಮ್ಯ ಚೇತನ ಶಕ್ತಿಯ ದಾಸೋಹ, ಮಹಾಶಕ್ತಿಯ ದಾಸೋಹ,
ಲಕ್ಷ ಲಕ್ಷ ಏನು ಪ್ರಸಾದ ಮಾಡ್ತಾರೆ, ಯಾವುದು ಪ್ರಸಾದ ವ್ಯರ್ಥವಾಗ್ದಿರಂತೆ ಪ್ರಸಾದದ ಹೇಳಿಕೆ.
ಹಾಂ
ಮಕ್ಕಳು ಕಾಣೆಯಾಗಿದ್ರೆ, ಮಕ್ಕಳು ಸಿಕ್ಕರೆ ಇಲ್ಲಿಗೆ ಬರೋದು,
ಮಹಾದಾಸೋಹ, ಇದೇ ಮಹಾದಾಸೋಹ.
ಹಾಂ.
ಯಾರಾದರೂ ಮಕ್ಕಳು ಕಳ್ಕೊಂಡ್ರು ಕೂಡ ಇಲ್ಲಿಗೆ ಬರೋದು.
ಎಲ್ಲೆಡೆಯೂ ಶೌಚಾಲಯಗಳ ವ್ಯವಸ್ಥೆ, ಎಲ್ಲೆಡೆಯೂ ಸ್ವಚ್ಛತೆಗೆ ಗಮನ,
ಇಲ್ಲಿಂದ ಅನೌನ್ಸ್ಮೆಂಟ್ ಆಗುತ್ತೆ, ಇಲ್ಲಿಂದ ಬಂದು ಕರ್ಕೊಂಡು ಹೋಗ್ತಾರೆ. ಆಲ್ರೆಡಿ ಪಾಪ ಈಗ ಕಳ್ಕೊಂಡಿರೋದು ಇವ್ರು ಎನ್ ಸಿ ಸಿ,
ಓ, ಅನೌನ್ಸ್ ಮಾಡಿ.
ಎಲ್ಲೆಡೆಗೂ ಸರಳತೆಗೆ ಗಮನ,
ನಮ್ಮ ಮಠದ ಕಾಲೇಜ್ ವತಿಯಿಂದನೇ ಎನ್ ಸಿ ಸಿ
ಹಾಂ.
ಎಲ್ಲೆಡೆಗೂ ಸಹಕಾರಕ್ಕೆ ಗಮನ.
ಇವ್ರ ಹತ್ರನೇ ಎಲ್ಲ. ಒಂದು ರೀತಿ ಲೇಡೀಸ್ ಕಡೆ ಇವ್ರ ಪೊಲೀಸ್ ಪ್ರೊಟೆಕ್ಷನ್ ಇವ್ರು ಇದ್ದಾಗೆ, ನಮ್ಮ ಕಡೆ ನಮ್ಮ
ಹಾಂ,
ಕಲ್ಪವೃಕ್ಷದಂತೆ ಕಾರ್ಯನಿರ್ವಹಿಸ್ತಾ
ಹಾಸ್ಟೆಲ್ ಪ್ರೊಟೆಕ್ಷನ್ ನಮ್ಮ ಬಾಯ್ಸ್ ಇದ್ದಾಗೆ.
ಹುಡುಗರು ಬಾಯ್ಸ್.
ಇರುವಂತಹ ಮಹಾದಾಸೋಹ ಎಷ್ಟು ಸಂಯಮಕ್ಕೆ ಹೆಸರಾದ ದಾಸೋಹ.
ಇವ್ರು ಏನಿರ್ತಾರೆ ಬಾಯ್ಸ್ ಕಡೆ ಇರ್ತಾರೆ, ಇವ್ರು ಲೇಡೀಸ್ ಕಡೆ ಇರ್ತಾರೆ.
ಇರಲಿಲ್ಲ.
ಇದು ಶ್ರೀ ಗವಿಸಿದ್ದೇಶ್ವರದ ಮೇನ್ ಪ್ರಸಾದನೇ ಇದು.
ಹೌದು.
ಯಾವುದೇ ಗೋಧಿಗೆ ಸೀರಾ ಅದೆಲ್ಲ ಸಪ್ರೇಟ್, ಬಟ್ ಅದರದ್ದು ಮೇನ್ ಪ್ರಸಾದನೇ ಇದು.
ಹಾಂ ಹಾಂ ಹಾಂ.
ಶುಚಿಯಾಗಿರಿಸೋದಕ್ಕೋಸ್ಕರ ಎಲ್ಲ ಮುಚ್ಚೆ ಇಡ್ತಾರೆ.
ಯಾವುದನ್ನು ಇಲ್ಲಿ ಓಪನ್ ಆಗಿಡಲ್ಲ.
ಹಾಂ ಹಾಂ, ಹೌದು ಹೌದು
ಇದು ಇಲ್ಲಿ ಗಾಳಿ ಆಡಕ್ಕೆ, ಮತ್ತೆ ಏನಾರು ಬಂದ್ರೆ ಅಡ್ವಾನ್ಸ್ ತಗೊಳಕಿದೆ ಅಷ್ಟೇ.
ಹೌದಾ?
ಹೌದು ಹೌದು.
ಅದೇ ಅದು ಮುಗಿದ ಮುಗಿದ ತಕ್ಷಣ ಇದು ಈಚೆ ಮುಚ್ಬಿಡ್ತಾರೆ
ಹಾಂ,
ಮತ್ತೆ ಮತ್ತೆ ಸರಿ.
ಅಲ್ಲ.
ಎಲ್ಲವನ್ನು ಶುಚಿಯಾಗಿ ಮಾಡೋದು.
ಇದು ಇದು ಆಲ್ರೆಡಿ ಅರ್ಧ ಹೋಗಿರೋದು. ಕಾಲು ಈ ಕಡೆ ಹೊರ ಹಾಕ್ರಿ. ಹ್ಮ್ ಇದು ಮಾದ್ಲಿ,
ಹಾಂ
ಇದು ಇವು.
ಇದು ನಮ್ಮ ಮಠದ ಹುಡ್ರು ಮೇಂಟೆನೆನ್ಸ್ ಇವ್ರು.
ಹಾಂ
ಹಾಂ ಹಾಂ.
ಇಲ್ಲಿ ಮಾದ್ಲಿ ಹೊರಗಡೆಯಿಂದ ಬಂದ್ರು ಇಲ್ಲೇ ಹಾಕೋದು, ನಮ್ಮ ಹುಡ್ರೆ ತೋಡೋದು. ಇಲ್ಲಿ ಎಲ್ಲ ಭಕ್ತರು ಮಾಡ್ತಾರೆ,
ಹಾಂ.
ಓಕೆ,
ಇಲ್ಲಿಂದ ಕಳ್ಸೋದು. ಇಷ್ಟೇ ನೀಟ್ನೆಸ್ ಆಗಿ. ಇಲ್ಲಿ ಲುಂಗಿ ಐತಲ್ಲ, ಹೆಂಗೆ ಮಾದ್ಲಿ ಖಾಲಿ ಹಾಕೊಂತ ಹೋಗುತ್ತಾ ಹಂಗೆ ಒಂದೊಂದೇ
ಹಂಗೈತೆಲ್ಲ.
ಬಟ್ಟೆಯನ್ನು ತಕ್ಕೊಂಡು ಅಲ್ಲಿ ಪ್ರಸಾದವನ್ನು ತಗೊಂಡು ಕೊಡ್ತಿರ್ತಾರೆ.
ಒಂದೊಂದ ಲುಂಗಿ ಹೊರಗಡೆ ತಕೊಂತ ಹೋಗ್ತಾರ. ಹಾ, ತೆಗ್ದಾಕ ತೆಗ್ದಾಕ. ಇದೆಲ್ಲ ಮಾದ್ಲಿ ಮೇಂಟೆನೆನ್ಸ್ ರೂಮೇ ಇದು.
ಹಾಂ ಹಾಂ, ಎಲ್ಲ ಇದೆ.
ಇನ್ನೂ ಬರುತ್ತೆ.
ಇದು ಇಷ್ಟಿರಲ್ಲ ಮೊದ್ಲೀಗ.
ಹಾ, ಇದಿಷ್ಟು ಮಾದ್ಲಿದೆ. ಈ ನೀನು ಮಾದ್ಲಿ ಇನ್ನೂ ಬರುತ್ತೆ, ಇಲ್ಲಿ ಬಂದಂಗೆಲ್ಲ ಹಂಗೆ ಸ್ಟಾಕ್ ಇರುತ್ತೆ.
ಹಾಂ ಹಾಂ.
ಯಾವಾಗ್ಲೂ ಹಾಲು ಮಾದ್ಲಿಗೆ ಇಲ್ಲಿಂದ ಹಾಲು ಹೋಗ್ಬೇಕಾದ್ರೂ ಇವ್ರನ್ನ ಕೇಳಬೇಕು. ಇಲ್ಲಿ ಯಾರದೇ ಮುಂದಾಳತ್ವ ಏನೂ ಇಲ್ಲ.
ಹಾ ಹಾ
ಹಾಂ ಹಾಂ.
ಈ ಮೇಂಟೆನೆನ್ಸ್ ಇವ್ರದ್ದು, ಒಂದೊಂದು ಮೇಂಟೆನೆನ್ಸ್ ಒಬ್ಬೊಬ್ರದ್ದು.
ಓ
ಹೌದೌದು.
ಇಲ್ಲಿಂದ ಹಾಲು ಹೋಗ್ಬೇಕಾದ್ರೂ ಇವ್ರನ್ನ ಕೇಳಬೇಕು. ಯಾವುದೇ ಹಾಲು ಬಂದ್ರು ಇವ್ರ ಹತ್ರನೇ ಬರಬೇಕು.
ಓ
ಹಾಂ ಹಾಂ.
ಇಲ್ಲಿ ಒಂದು ಟೀಮ್ ಅಂತ ಇರುತ್ತಾ, ಇಲ್ಲಿಂದ ಹೋಗೋದು ಇವರಿಂದಾನೇ, ಬರೋದು ಇವ್ರಿಂದ.
ಹೌದಾ?
ಇಲ್ಲಿ ಯಾರು ವೈಯಕ್ತಿಕವಾಗಿ ಯಾರನ್ನೇ ಮುಂದಾಳತ್ವ ಯಾರ್ದು ಇಲ್ಲಿ ಇಲ್ಲ.
ಹಾ,
ಯಾರ್ದು ಒಟ್ಟು?
ಅಜ್ಜರ ಅಜ್ಜರಷ್ಟೇ ಮೇಲೆ ನಡ್ಸೋ ಮಾತ್ರ ಇಲ್ಲೆಲ್ಲ ಭಕ್ತರೇ,
ಹಾಂ ಹಾಂ.
ಭಕ್ತಾದಿಗಳಿಂದ ನಡೆಸ್ತಾ ಇರ್ತಾರೆ. ಅವ್ರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ ಅವರವರು.
ಭಕ್ತಗಳಿಂದಾನೇ ನಡೆಯೋದು
ಅವರೇ ಎಲ್ಲ ನೋಡ್ಕೊಳೋದು.
ಎಲ್ಲ ಅವ್ರದ್ದೇ. ಈಗ ಇಲ್ಲಿಂದ ಈಗ ನಾವು ಬರ್ಬೇಕಾದ್ರೆ ಡೋರ್ ತೆಗಿಬೇಕಾದ್ರೆ ಕೇಳಿದ್ರಲ್ಲ ಯಾಕಂತ,
ಹಾಂ
ಹಾ
ಯಾಕಂದ್ರೆ ಇಲ್ಲಿ ಏನು ಹೆಚ್ಚು ಕಮ್ಮಿ ಆದ್ರೆ ಇವ್ರ ಕಡೆನೆ
ಹಾಂ ಹಾಂ.
ಹಾ,
ಎಲ್ಲ ಮೇಂಟೆನೆನ್ಸ್ ಇವ್ರದ್ದೇ.
ಇಲ್ಲಿ ಯಾರೇ ಬಂದ್ರು ಯಾರೇ ಹೋದ್ರು ಅವ್ರನ್ನ ಕೇಳಿಯೇ ಒಳಗಡೆ ಹೋಗೋದು ಬರುವುದು.
ಎಲ್ಲ ಟೀಮ್ ಇರುತ್ತೆ, ಟೀಮ್ ಟೀಮ್ ಇರುತ್ತೆ. ಟೀಮ್ ಟೀಮ್ ಟೀಮ್ನಾಗ
ಆ ಟೀಮ್ಗೆ ಒಬ್ಬರು
ಹಾ ಹಾ
ಒಂದು ಎಂಟು ಹತ್ತು ಜನ ಇರ್ತಾರೆ.
ಇವ್ರ ಇವ್ರನ್ನ ಕೇಳ್ಕೊಂಡೇನೆ ಇಲ್ಲಿಂದ ಹೋಗ್ಬೇಕು, ಇವ್ರನ್ನ ಕೇಳ್ಕೊಂಡಂದ್ರೆ ಒಳ ಬರ್ಬೇಕು.
ಅವ್ರ ಕರ್ಕೊಂಡು ಒಳಗಡೆ ಬರ್ಬೇಕು.
ಆಲ್ರೆಡಿ ಬೆಳಗ್ಗೆ ಟ್ರ್ಯಾಕ್ಸ್ ಅಲ್ಲಿ ಹಾಲು ಬಂದೈತಿ, ಕ್ಯಾನ್ ಬರುತ್ತೆ.
ಹಾ ಹಾ.
ಆ ಕ್ಯಾನಿಂದ ಎಷ್ಟು ಕ್ಯಾನ್ ಹಾಲು ಬಂತು, ಇವ್ರು ಎಷ್ಟು ಇಲ್ಲಿ ಕಾಸ್ತಿದಾರ, ಇಲ್ಲಿಂದ ಮಾಲಿಗೆ ಎಷ್ಟು ಹಾಲು ಇಡಕ್ ಹೋಗುತ್ತೆ, ಆ ಲೆಕ್ಕ ಎಲ್ಲ ಇವ್ರ ನೋಡಿ.
ಅದೆಲ್ಲ ರೇಟು ಎಷ್ಟು?
ಹಾಲಿಂದ ಇವ್ರ ಡಿಪಾರ್ಟ್ಮೆಂಟ್.
ಹಾಂ ಹಾಂ ಹಾಂ.
ಕೊಡೋರು ಅವರ.